ನನ್ನ ಮೊದಲನೇ ಯೂಟ್ಯೂಬ್ ಚಾನಲ್ ವೀಡಿಯೋದ ಟಾಪಿಕ್ ಬಂದುಬಿಟ್ಟು ಯೂಟ್ಯೂಬ್ ಯಾಕೆ ಸ್ಟಾರ್ಟ್ ಮಾಡಬೇಕು. ಇದೆಲ್ಲ ನನಗೆ ಯಾಕೆ ಸ್ವಾಮಿ, ಸುಮ್ಮನೆ ನನ್ನ ಕೆಲಸ ನಾನು ನೋಡ್ಕೊಂಡು ಹೋಗ್ತೀನಿ, ಸುಮ್ಮನೆ ಟೈಮ್ ವೇಸ್ಟ್, ಹಾಗೆ ಇದ್ರ ಬಗ್ಗೆ ನನಗೆ ಏನೂ ಗೊತ್ತಿಲ್ಲ ಯೂಟ್ಯೂಬ್ ಮಾಡೋಣ ಅಂತಂದರೆ ಅಂತ ನೀವು ನಿಮ್ಮ ತಲೆಯಲ್ಲಿ ಯೋಚಿಸ್ತಾ ಇದ್ದರೆ ಅದನ್ನು ನಿಮ್ಮ ತಲೆಯಿಂದ ತೆಗೆದುಬಿಡಿ. ಈ ಸ್ಟೂಡೆಂಟ್ಸ್ ಆಗಿರ್ಬೋದು, ಅನ್ಎಂಪ್ಲಾಯ್ಡ್ ಆಗಿರ್ಬೋದು, ಕೆಲಸ ಮಾಡೋಕ್ಕೆ ಏನೂ ಇಲ್ಲ ಅಂತ ಅಂದ್ಕೊತಿದ್ದೀರಾ ಅಥವಾ ಹೌಸ್ ವೈಫ್ ಆಗಿದ್ದೀರಾ, ಈ ವಿಡಿಯೋನ ಕೊನೆವರೆಗೂ ನೋಡಿ. ಯೂಟ್ಯೂಬ್ ಚಾನಲ್ ಮಾಡೋದ್ರ ಬಗ್ಗೆ ಒಂದು ಐಡಿಯಾ ಬರುತ್ತೆ. ಸುಮ್ಮನೆ ಕತ್ತೆ ಕೊಯ್ದು ಟೈಮ್ ವೇಸ್ಟ್ ಮಾಡೋ ಬದಲು ವಿಡಿಯೋ ಕಂಟಿನ್ಯೂ ಮಾಡೋಣ ಬನ್ನಿ. ವರ್ಕ್ ಫ್ರಮ್ ಹೋಮ್ ಅಂದರೆ ಮನೆಯಿಂದ ಕೆಲಸ. ನೀವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದರೆ ಬೇರೆಯವ್ರ ಥರ ನೀವು ಆಫೀಸ್ಗೆ ಹೋಗಿ ಕೆಲಸ ಮಾಡಬೇಕಾಗಿಲ್ಲ ಅಥವಾ ಬೇರೆ ಊರುಗಳು ಹೋಗಿ ಕೆಲಸ ಮಾಡಬೇಕಾಗಿಲ್ಲ. ನೀವು ಮನೆಯಲ್ಲಿದ್ದೇ ಕೆಲಸ ಮಾಡ್ಬೋದು. ಎರಡನೇದಾಗಿ ಬಂದುಬಿಟ್ಟು ಫ್ರೀಡಮ್ ಅಂದರೆ ಸ್ವಾತಂತ್ರ್ಯ. ನೀವೇನಾದರೂ ಬೇರೆಯವ್ರ ಕೆಲಸ ಮಾಡೋಕ್ಕೋದ್ರೆ ಅವ್ರನ್ನ ಹೇಳ್ದಂಗೆ ಕೇಳಬೇಕಾಗುತ್ತೆ, ಅವ್ರು ಬೈದರೆ ಬೈಸ್ಕೊಳ್ಬೇಕಾಗುತ್ತೆ. ಇಷ್ಟೆಲ್ಲ ಅವಮಾನಗಳನ್ನು ತಡ್ಕೊಂಡಿರೋ ಬದಲು ಯೂಟ್ಯೂಬ್ ಸ್ಟಾರ್ಟ್ ಮಾಡೋದು ಬೆಸ್ಟು. ನಿಮಗೆ ಇಷ್ಟ ಆದಾಗ ವೀಡಿಯೋ ಮಾಡ್ಬೋದು, ಇಲ್ಲಾಂದರೆ ಬಿಡ್ಬೋದು, ಯಾರು ಹೇಳೋದಿಲ್ಲ ಕೇಳೋದಿಲ್ಲ, ಆರಾಮಾಗಿರ್ಬೋದು. ಮೂರನೇದಾಗಿ ಬಂದುಬಿಟ್ಟು ಪ್ರೆಷರ್ ಅಂದರೆ ಒತ್ತಡ. ನೀವು ಬೇರೆಯವ್ರ ಕೈಯಲ್ಲಿ ಕೆಲಸ ಮಾಡ್ತೀರಾ ಅಂತಂದರೆ ಅದು ಪ್ರೆಷರ್ ಆಗಿರುತ್ತೆ ಅಲ್ವಾ? ನೀವೇನಾದರೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದರೆ ಯಾರದೇ ಪ್ರೆಷರ್ ಇರೋದಿಲ್ಲ, ನಿಮ್ಮ ಮೇಲೆ ನೀವೇ ಪ್ರೆಷರ್ ಹಾಕ್ಕೊಂಡು ಕೆಲಸ ಮಾಡಬೇಕಷ್ಟೇ. ನೀವು ಇಷ್ಟ ಬಂದಾಗೆ ವೀಡಿಯೋ ಮಾಡೋದು, ಇಲ್ಲ ಅಂದರೆ ಇಲ್ಲ. ಮಾನಿಟೈಸೇಷನ್ ಆಪರ್ಚುನಿಟೀಸ್ ಅಂದರೆ ನಾ ಹೇಳಕ್ಕೆ ಬರ್ತಿರೋದು ದುಡ್ಡಿನ ಬಗ್ಗೆ ಹೇಳ್ತಾ ಇರೋದು. ಮೇನ್ ಇರೋದೇ ಇಲ್ಲಿ. ನೀವು ಯಾವುದೇ ಕೆಲಸ ಮಾಡ್ತಾ ಇದ್ದೀರಾ ಅಂತಂದರೆ ನಿಯಮಿತವಾದ ದುಡ್ಡು ಬರ್ತಾ ಇರುತ್ತೆ. ಅಂದರೆ ಇಷ್ಟೇ ಅಂತ ಸಂಬಳ ಬರ್ತಾ ಇರುತ್ತೆ, ತಿಂಗಳು ತಿಂಗಳಾಗಿರ್ಬೋದು ಅಥವಾ ದಿನಗೂಲಿನೂ ಆಗಿರ್ಬೋದು. ಏನೋ 2 ವರ್ಷ 3 ವರ್ಷ ಮಾಡಿದರೆ ಸ್ವಲ್ಪ ಏರಿಕೆ ಆಗ್ಬೋದು. ಆದರೆ ಯೂಟ್ಯೂಬಲ್ಲಿ ಹಂಗಲ್ಲ. ನಿಮ್ಮ ಟ್ಯಾಲೆಂಟ್ ಮತ್ತು ನಿಮ್ಮ ಟೈಮ್ ಎಷ್ಟು ಕೊಡ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ಮನಿ ಡಿಪೆಂಡ್ ಆಗುತ್ತೆ. ಸ್ಟಾರ್ಟಿಂಗ್ 10,000, 20,000 ಮತ್ತು 1 ಲಕ್ಷ, 10 ಲಕ್ಷವರೆಗೂ ದುಡಿಬೋದು. ನೀವು ಯಾವ ರೀತಿ ವೀಡಿಯೋ ಮಾಡ್ತೀರಾ, ನಿಮ್ಮ ಟ್ಯಾಲೆಂಟ್ ಯಾವ ರೀತಿ ಇದೆ ಮತ್ತು ಜನ ಯಾವ ರೀತಿ ರೀಚ್ ಆಗುತ್ತೆ ಅಂತ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹೀಗಿದ್ದಾಗ ಯಾರದೇ ಲೈಫ್ ಯಾವಾಗ ಬೇಕಾದ್ರೂ ಚೇಂಜ್ ಆಗ್ಬೋದು ಯೂಟ್ಯೂಬಲ್ಲಿ. ನೀವು ಯೂಟ್ಯೂಬ್ ಚಾನಲ್ ಮಾಡೋದ್ರಿಂದ ಮತ್ತೊಂದು ಉಪಯೋಗ ಏನಪ್ಪ ಅಂತಂದರೆ ನೀವು ತುಂಬ ನಾಲೆಜನ್ನು ಗಳಿಸ್ಬೋದು. ಯಾಕಂತಂದರೆ ನೀವು ಯಾವುದಾದ್ರೂ ವೀಡಿಯೋ ಮಾಡಬೇಕಂತಂದರೆ ಅದರ ಬಗ್ಗೆ ರಿಸರ್ಚ್ ಮಾಡಿದಾಗ ಅದರ ಬಗ್ಗೆ ವಿಷಯದ ಬಗ್ಗೆ ನೀವು ತಿಳ್ಕೊಂಡಿರ್ತೀರಲ್ಲ, ಹಾಗಾಗಿ ತುಂಬ ನಾಲೆಜನ್ನು ಗಳಿಸ್ಬೋದು. ಇದರಿಂದ ನೀವು ತುಂಬ ವಿಷಯಗಳನ್ನು ಕಲಿಬಹುದು ಹಾಗೂ ನಿಮ್ಮ ಇಂಟೆಲಿಜೆಂಟ್ ಕೂಡ ಬೆಳೆಯುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಪರ್ಸ್ನಲ್ ಬ್ರ್ಯಾಂಡಿಂಗ್. ಇದೇನಪ್ಪ ಅಂತಂದರೆ ಪರ್ಸ್ನಲ್ ಬ್ರ್ಯಾಂಡಿಂಗ್ ಅಂತಂದರೆ ನಿಮ್ಮ ಯಾವುದೇ ಪ್ರಾಡಕ್ಟ್ ಇರ್ಬೋದು, ನಿಮ್ಮ ಸ್ವಂತ ಯೂಟ್ಯೂಬ್ ಚಾನಲ್ನಿಂದಲೇ ಪ್ರಮೋಷನ್ ಮಾಡ್ಕೊಳ್ಬೋದು ಮತ್ತು ಮಾರಾಟ ಕೂಡ ಮಾಡ್ಬೋದು. ಹೀಗಾಗಿ ನಿಮಗೆ ಬಿಸ್ನೆಸ್ ಮಾಡೋಕ್ಕೂ ಕೂಡ ಯೂಟ್ಯೂಬ್ ಚಾನಲ್ ತುಂಬ ಯೂಸ್ ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಜೀರೋ ಇನ್ವೆಸ್ಟ್ಮೆಂಟ್ ಇನ್ ಯೂಟ್ಯೂಬ್. ನೀವು ಯಾವುದೇ ಥರ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡೋಕ್ಕೋದ್ರೂ ಇನ್ವೆಸ್ಟ್ಮೆಂಟ್ ಬೇಕು, ಯಾವುದಾದ್ರೂ ಕೆಲಸ ಮಾಡೋಕ್ಕೋದ್ರೂ ಇನ್ವೆಸ್ಟ್ಮೆಂಟ್ ಬೇಕೇ ಬೇಕು. ಹಾಗೆ ಅದರಲ್ಲಿ ಒಂದು ಭಯ ಇರುತ್ತೆ, ಯಾವಾಗ ಲಾಸ್ ಆಗುತ್ತೋ ಏನೋ ಅಂತ. ಆದರೆ ಇದರಲ್ಲಿ ಯಾವುದೇ ಥರ ಭಯ ಇಲ್ಲ, ಇನ್ವೆಸ್ಟ್ಮೆಂಟ್ ಇಲ್ಲ, ಯಾವುದೇ ಬೇಕಾಗಿಲ್ಲ. ಯಾವುದೇ ತಲೆನೋವು ಇಲ್ಲದೆ ಆರಾಮಾಗಿ ಇದರಲ್ಲಿ ವೀಡಿಯೋ ಮಾಡ್ತಾ ದುಡ್ಡು ಮಾಡ್ಬೋದು. ನೀವೀಗ ನೋಡ್ತಿದ್ದೀರಲ್ಲ, ಅದೇ ಮೊಬೈಲೇ ಸಾಕು, ಯಾವುದೇ ಇನ್ವೆಸ್ಟ್ಮೆಂಟ್ ಯೂಟ್ಯೂಬ್ಗೆ ಬೇಕಾಗಿಲ್ಲ. ಕೆಲವು ಯೂಟ್ಯೂಬರ್ ಹೇಳ್ತಿರ್ತಾರೆ ಅದನ್ನು ತೊಗೋಬೇಕು, ಮೈಕ್ ತೊಗೋಬೇಕು, ಯಾವುದೂ ತಗೊಳಕ್ಕೆ ಹೋಗಬೇಡಿ, ನಿಮ್ಮ ಮೊಬೈಲಿಂದನೇ ಸ್ಟಾರ್ಟ್ ಮಾಡಿ. ನಿಮ್ಮ ಮೈಕ್ ಇದೆಯಲ್ಲ ಮೊಬೈಲ್ದು, ಅದರಿಂದನೇ ಕ್ಲಿಯರಾಗಿ ಸೌಂಡ್ ಬರುತ್ತೆ. ಎಲ್ಲಾದರೂ ಸೈಲೆಂಟಲ್ಲಿ ಕೂತ್ಕೊಂಡು ವೀಡಿಯೋ ಮಾಡಿ, ಒಂದು ವೇಳೆ ನಿಮ್ಮ ಯೂಟ್ಯೂಬ್ ಚಾನಲ್ ಏನಾದರೂ ಗ್ರೋ ಆಯ್ತಂದರೆ ಅದೇ ದುಡ್ಡಿನಿಂದ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಇನ್ವೆಸ್ಟ್ಮೆಂಟ್ ಮಾಡಿ ಮತ್ತಿಷ್ಟು ಗ್ರೋ ಮಾಡೋಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ 2025 ಸ್ಟಾರ್ಟ್ ಆಗಿದೆ. ಹಾಗಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಈ ವರ್ಷವರೆಗೆ ನಿಮ್ಮ ಪ್ರಯತ್ನನ ಬಿಡೋಕ್ಕೆ ಹೋಗಬೇಡಿ. ಏನಾದರೂ ಆಗಲಿ ನೀವು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ ಹಾಗೂ ನೀವು ಕಷ್ಟಪಟ್ಟು ಅದರಲ್ಲಿ ವೀಡಿಯೋ ಮಾಡಿದರೆ ನಿಮ್ಮ ಯಶಸ್ಸು ಖಂಡಿತ ಅಂತ ಹೇಳ್ಬೋದು. ನನಗೆ ಯೂಟ್ಯೂಬ್ ಮಾಡೋಕ್ಕೆ ಯಾವುದೇ ಥರ ಐಡಿಯಾ ಇಲ್ಲ, ಯಾವ ಥರ ಮಾಡೋದು, ಚಾನಲ್ ಹೇಗೆ ಓಪನ್ ಮಾಡೋದು, ವೀಡಿಯೋ ಹೇಗೆ ಮಾಡೋದು, ರೆಕಾರ್ಡ್ ಹೇಗೆ ಮಾಡೋದು, ತಮ್ನೇಲ್ ಹೇಗೆ ಮಾಡೋದು, ಯಾವುದೇ ಐಡಿಯಾ ಇಲ್ಲ ಅಂತಂದರೆ ಕೆಳಗಡೆ ಕಾಮೆಂಟ್ ಹಾಕಿ, ಅದೇ ಥರ ವೀಡಿಯೋಗಳನ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ಬೇಗ ನಿಮಗೆ ವೀಡಿಯೋ ಬರುತ್ತೆ. ಸೊ ನಮ್ಮ ವೀಡಿಯೋನ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ ಹಾಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.